ಜನಸಾಮಾನ್ಯರಿಗೆ ಕಡಿಮೆ ಖರ್ಚಿನಲ್ಲಿ ಉತ್ತಮ ಆರೋಗ್ಯ ಸೌಲಭ್ಯಗಳನ್ನು ಒದಗಿಸಲು ಸರ್ಕಾರ ಸಮುದಾಯ ಆರೋಗ್ಯ ಕೇಂದ್ರಗಳ ಮೂಲಕ ಆರೋಗ್ಯ ಸೇವೆ ನೀಡುತ್ತದೆ. ಆದರೆ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ತಾಲೂಕಿನಲ್ಲಿರುವ ಆರೋಗ್ಯ ಕೇಂದ್ರದಲ್ಲಿ ಹೆರಿಗೆಗೆಂದು ಬಂದ ಕುಟುಂಬವೊಂದಕ್ಕೆ ಇಲ್ಲಿನ ವೈದ್ಯರು ಆಸ್ಪತ್ರೆಯಲ್ಲಿಯೇ ಸಿಗುವ ಔಷಧಿಯ ಬದಲು ಹೊರಗೆ ಔಷಧಿ ಬರೆದುಕೊಟ್ಟಿದ್ದಾರೆ. ಅಲ್ಲದೆ ತಮ್ಮ ಬಳಿ ಹೊರಗೆ ಔಷಧಿ ಖರೀದಿಸಲು ಹಣವಿಲ್ಲ ಎಂದು ಕುಟುಂಬ ಅಲವತ್ತುಕೊಂಡರೂ ಕೇಳದ ಇಲ್ಲಿನ ನರ್ಸ್ಗಳು ರೋಗಿಯ ಸಂಬಂಧಿಗಳೊಂದಿಗೆ ಕಠೋರವಾಗಿ ವರ್ತಿಸಿದ್ದಲ್ಲದೆ ಇನ್ನೊಮ್ಮೆ ಇಲ್ಲಿ ಬರಬೇಡಿ ಎಂದಿದ್ದಾರೆ. ಆಂಬ್ಯುಲೆನ್ಸ್ಗಾಗಿ ಕರೆ ಮಾಡಿದಾಗ 1 ಗಂಟೆ ಕಾಯಿರಿ, ಇನ್ನೊಂದೆರಡು ಗಂಟೆ ಕಾಯಿರಿ ಎಂದು ಆಸ್ಪತ್ರೆ ಸಿಬ್ಬಂದಿ ಹೇಳಿದ್ದಕ್ಕೆ ಕುಟುಂಬ ಗರ್ಭಿಣಿಯನ್ನ ಬಾಡಿಗೆ ಕಾರಿನ ಮೂಲಕ ಹುಲ್ಲೂರಿನಿಂದ ಲಕ್ಷ್ಮೇಶ್ವರದ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಕರೆತಂದಿದ್ದಾರೆ. ಹೆರಿಗೆ ಬಳಿಕ ಆಸ್ಪತ್ರೆಯ ನರ್ಸ್ಗಳು ತಮಗೆ 1000 ಮತ್ತು ಅಲ್ಲಿನ ಕರ್ಮಚಾರಿಗೆ 200 ರೂಪಾಯಿ ನೀಡುವಂತೆ ಒತ್ತಾಯಿಸಿದ್ದಾರೆ. ತಮ್ಮ ಬಳಿ ಅಷ್ಟು ಹಣವಿಲ್ಲ ಎಂದು ತಂದಷ್ಟು ಹಣವನ್ನ ಸಿಬ್ಬಂದಿಗೆ ನೀಡಿದ್ದಾರೆ. ಇದರಿಂದ ಕುಪಿತರಾದ ನರ್ಸ್ಗಳು ಇನ್ನೊಮ್ಮೆ ಇಲ್ಲಿ ಬರಬೇಡಿ ಎಂದಿದ್ದಾರೆ ಎಂದು ಕುಟುಂಬ ಆರೋಪಿಸಿದೆ. ಬಡವರಿಗಾಗಿ ಇರುವ ಆಸ್ಪತ್ರೆಯಲ್ಲಿ ಬಡವರೇ ದುಡ್ಡು ಕೊಟ್ಟು ಸೇವೆ ಪಡೆಯುವ ಸ್ಥಿತಿ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಕುಟುಂಬ, ಬಡವರಿಗಾಗಿ ಇರುವ ಆಸ್ಪತ್ರೆಯಲ್ಲಿ ಬಡವರೇ ದುಡ್ಡು ಕೊಟ್ಟು ಸೇವೆ ಪಡೆಯುವ ಸ್ಥಿತಿ ಬಗ್ಗೆ ಬೇಸರ ವ್ಯಕ್ತಪಡಿಸಿದ ಕುಟುಂಬ, ಬಡವರಿಗಾಗಿ ಇರುವ ಆಸ್ಪತ್ರೆಯಲ್ಲಿ ಬಡವರೇ ದುಡ್ಡು ಕೊಟ್ಟು ಸೇವೆ ಪಡೆಯುವ ಸ್ಥಿತಿಗೆ ಕುಟುಂಬ ಬೇಸರ ವ್ಯಕ್ತಪಡಿಸಿದೆ. ಇನ್ನು ಆಸ್ಪತ್ರೆಯಲ್ಲಿ ರೋಗಿಗಳನ್ನ ನಡೆಸಿಕೊಳ್ಳುವ ಬಗ್ಗೆ ಜಯ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾ ಗೌರವಾಧ್ಯಕ್ಷರಾದ ಸದಾನಂದ್ರವರು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದ್ದಾರೆ.
ಹಾಂ, ಏನು ಬಂದಿದ್ರಿ?
ಡಿಲೆವರಿ ಕೇಸ್ ತೊಗೊಂಡ್ಬಂದಿದ್ವಿ ರೀ.
ಹ್ಞೂ ರೀ.
ಅವು ನಿನ್ನೆ ಬಂದಿದ್ದೀವಿ ರೀ, ಮೊನ್ನೆ ಬಂದಿದ್ದೀವಿ ಸಾಯಂಕಾಲ ರೀ.
ಹ್ಞೂ.
ಬಂದ್ರೆ ಡಿಲೆವರಿ ಮಾಡಿಸ್ಕೊಂಡಾರ್ರಿ.
ಹ್ಞೂ.
ಮಾಡಿಸ್ಕೊಂಡ್ರಿ ನಾವು 500 ರೂಪಾಯಿ ಕೊಡಕ್ಕೆ ಹೋದ್ವಿ ರೀ. ಅವ್ರು ಇಸ್ಕರ್ಲಿಲ್ಲ ರೀ.
ಹ್ಞೂ.
ಏ 1000 ರೂಪಾಯಿ ತೊಗೊಂಡು ನಮ್ಗಷ್ಟ 1000 ರೂಪಾಯಿ ಕೊಡು, ಆಕಿ ಕೆಲಸ ಮಾಡ್ದಕ್ಕಿಗೆ 200 ಕೊಡು, ಇಲ್ಕಂದ್ರೆ ನೀನು ಹೆಂಗಾರ ಯಾಕೆ ಮಾಡ್ತೀಯ ಅಂತಂದು ಅಂದ್ರಿ.
ಯಾರಂದರು?
ಅವರು ಸಿಸ್ಟ್ರ್ ಅಂದ್ರು, ಹೆರಿಗೆ ಸಿಸ್ಟ್ರ್ ಅಂದ್ರು.
ಹೆರಿಗೆ ಸಿಸ್ಟರ್.
ಹೆಸರೇನು?
ಅವರು
ಅವ್ರ ಕೈ ನೋವಾಗೈತೆ, ಗೊತ್ತಿಲ್ಲ ರೀ ಅವ್ರ ಹೆಸರು. ಕೈ ಹ್ಞೂ
ಕೈ ಪ್ಲಾಸ್ಟರ್ ಇದ್ದಾಯ್ತು ನೋಡ್ರಿ, ಪ್ಲಾಸ್ಟರ್ ಆಗ್ಯಂದ್ರ ಕೈಗೆ ಅವರು
ಹ್ಞೂ.
ಅಂದ್ರಿ ಅವ್ರು. ಎರಡು ಮಂದಿ ಸಿಸ್ಟ್ರ್ ಅಂದಾರ್ರಿ.
ಅವ್ರು ಅಂತಾರೆ.
ಹ್ಞೂ.
ಮತ್ತು ಇವ್ರು ನಮ್ಮ ಹೆಣ್ಮಕ್ಳ ಕಡೆ ಇಸ್ಕಲಿಲ್ಲ ರೀ. ನಾನು ಹೋಗಿ ತೋರಿ ಸಿಸ್ಟರ್ ತೋರಿ ಅಂತಂದ್ರೆ, ಏ ತೊಂಬ ಇದು ಮಗೈತಿ, ಇನ್ನೇಮಿಗೆ ಬರಕ್ಕೆ ಹೋಗ್ರಿ ನೀವು ನಮ್ಮ ಡಾಕ್ಟ್ರಿಗೆ ಅಂತ, ನಮ್ಮ ದವಾಖಾನೆ ಅಂತಾರೆ ಇವರು
ಹ್ಞೂ ಇನ್ನೇನು ಬರಕ್ಕೆ ಹೋಗ್ಬ್ಯಾಡ್ರಿ, ಇದೊಮ್ಮೆ ಅದೀರಿ, ಇನ್ನೇನು ಬರಬ್ಯಾಡ್ರಿ ಅಂದ್ರಿ. ನಾವು ಇಲ್ರಿ ಸಿಸ್ಟ್ರ್, ನಾವು 10 ಸಲ ಆದ್ರೂ ಬರಾರ್ರಿ, ನೀವು ಹಿಂಗೆ ಅನ್ಬ್ಯಾಡ್ರಿ ಅಂತ ನಾವು ಹೇಳಿದೀವಿ ಅಂದೀವಿ ರೀ ನಾವು.
ನಮ್ಮ ಹೆಣ್ಮಕ್ಳು ಅಂದ್ರಿ ಸರ. ನಾವು ನಿನ್ನೆ ಹೆರಿಗೆ ಆಗೈತ್ರಿ, ಹೊರಗೆ ಬರ್ದು ಕೊಟ್ಟಾರ ಗುಳಿಗೆ ಅವ್ರ.
ಹ್ಞೂ. ಹ್ಞೂ.
ನಮ್ಮಂತ ನೋಡಿದ್ರೆ 1 ರೂಪಾಯಿ ಇಲ್ರಿ.
ಹ್ಞೂ.
ಕಾರ್ ಗಾಡಿ ಬಾಡಿಗೆ ಮಾಡ್ಕ್ಯಂದ ಬಂದ್ರು ಇಲ್ಲಿಗೆ.
ಹಾಂ.
ಆಂಬುಲೆನ್ಸನ್ನು ಬಂದು ನಮ್ಮ ಬರ್ಲಿಲ್ಲ ನಮ್ಮ ಟೈಮ್ಗೆ.
ಏ ಒಂದು ತಾಸು ತಡ್ರಿ, 2 ತಾಸು ತಡ್ರಿ ಅಂತಾರ್ರಿ ಅಂಬುಲೇಷನ್ ರೀ,
ಅದಕ್ಕೆ ಅಂದ್ರೆ ಆಂಬುಲೆನ್ಸ್ನೇರ
ಹ್ಞೂ.
ಹಂಗ ಅಂತಾರ್ರಿ.
ಅದ್ರ ಸಂಬಂಧ ಮತ್ತೆ ಕಾರ್ ಗಾಡಿ ಬಾಡಿಗೆ ಮಾಡ್ಕೊಂಡ್ ಬಂದ್ರೆ ಇವ್ರು ನೋಡಿದ್ರಿ ಇಲ್ಲಿ 1000 1200 ರೂಪಾಯಿ ಹೊರಗೆ ಚೀಟಿ ಬರ್ದಾರ್ರಿ. ಒಂದು ಗುಳಿಗೆ ಇಲ್ಲಿ ಬರ್ದು ಕೊಟ್ಟಿಲ್ರಿ ಅವ್ರು.
ರೊಕ್ಕ ಇಲ್ರಿ ಅಂದ್ರೆ ಕೇಳವಲ್ರಿ ಅವರು. ಸರ್ಕಾರಿ ಆಸ್ಪತ್ರೆ
ಇಲ್ಲೇ ಬರ್ದು ಕೊಟ್ರಿ ಇಷ್ಟು. ಸರ್ಕಾರ ಆಸ್ಪತ್ರೆ ಎದಕ್ಕೈತ್ರಿ ಇದೆ ಸರ?
ಯಾರು ಬರ್ದಿದ್ದಾರೆ ಇದನ್ನು?
ಉಮೇಶ್ ಡಾಕ್ಟರ್ ರೀ. ಅವ್ರು ಬರ್ಕೊಟ್ರೆ ಸರ್ ಇದನ್ನ.
ಅಂದರೆ ಇಲ್ಲಿ ಸಿಗ್ತಾ ಇಲ್ಲ ಅದು?
ಹ್ಞೂ ರೀ.
ಹಾಂ.
ಸಿಗಲ್ಲ ಅಂತಂದು ಹೇಳ್ತಾರೆ ಮತ್ತೆ ನಮ್ಗೆ ಅವ್ರ. ಇಲ್ಲಿ ಒಂದು ಗುಳಿಗಿನ ಬರೆದು ಕೊಟ್ರಿ, ಇಷ್ಟು ಹೊರಗೆ ಬರ್ಕೊಟ್ರಿ.
ಏ ಬೇಕಂದ್ರ ತೋರಿ, ಬ್ಯಾಡಾದ್ರ ಹೋರಿ ಅಂತಾರ್ರಿ. ಹಂಗ ಅಲ್ರಿ ಮತ್ತ ಬೇಕಂದ್ರ ತೋರಿ, ಬ್ಯಾಡಾದ್ರ ಹೋರಿ ಹೊರಗ್ರಿ ಅಂತಾರ್ರಿ.
ಪದೇ ಪದೇ ನಾವು ಬಡವ್ರು ಏನು ಮಾಡೇನ್ರಿ ಸರ್? ಬಡವ್ರು ನಮ್ಗೆ ಆಗ್ಲಿಲ್ದಕ್ಕೆ ಇಲ್ಲಿ ಬಂದಿರ್ತೀವಲ್ರಿ ಸರ್ಕಾರದಾಗ ನಾವು. ಮತ್ತೆ ನಮ್ಗೆ ಏನಾಗ ಇದು ಟ್ರೀಟ್ಮೆಂಟ್ ಕೊಡಲಿಲ್ಲ, ನಾವು ಮತ್ತೆ ಏನು ಮಾಡೇನ್ರಿ ನಾವು ಇಲ್ಲಿ?
ಉಚಿತ ಅಂತ ಎದಕ್ ಮಾಡ್ಯಾರ್ರಿ ಇವ್ರು? ಉಚಿತ ಅಂತ ಎದಕ್ ಮಾಡ್ಯಾರ್ರಿ?
ಹಾಂ, ಏನು ಮಾಡೇನ್ರಿ ಸರ್ ನಾವು ಇಲ್ಲಿ?
ಹಾ, ಬಡವ್ರ ನಾವ್ ಎಲ್ಲಿ ಹೋಗ್ಬೇಕ್ರಿ ಇನ್ನ? ಇಲ್ಲ ಕದ ಹಾಕ್ಬಿಡನ್ರಿ ಸುಮ್ನ ಅವ್ರನ್ನ.
ಹೆರಿಗೆ ಆಗೋ ಹುಳ ಇದು ಹಿಂಗಾದ್ರೆ ಸದ್ದಾಗಲ್ರಿ ಸರ್ ಇದು ಎಲ್ಲರಿಗೆ.
ಸರ್ಕಾರ ಆಸ್ಪತ್ರೆ.
ಯಾವ ಊರಣ್ಣ?
ಹುಲ್ಲೂರ್ರಿ.
ಹುಲ್ಲೂರ ಸರ್ ನಾವು, ಸಿರಟ್ ತಾಲೂಕು.
ತಮ್ಮ ಹೆಸರು?
ಬಸವರಾಜ್ ರೀ.
ಹ್ಞೂ, ನಿಮ್ಮ ಹೆಸರಮ್ಮ?
ಕವಿತಾ ರೀ.
ಹ್ಞೂ.
ನಮ್ಮ ಮಿಸಸ್ ರೀ ಅವ್ರು.
ಹ್ಞೂ.